ಕೆ ಅಧ್ಯಕ್ಷರಿಗೆ. ಈಗ ಈಗ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಎಂ ಜಿ ಚಿಕ್ರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಇವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ತೆಗಿಬೇಕಾ? ಮೊಟ್ಟ ಮೊದಲು ತಾಯಮ್ಮ ದೇವಿ ಹಾಗೂ ಪೂಜಮ್ಮ ದೇವಿ ಅವರ ಪಾದಚರಣೆಗೆ ಪಡಮಟ್ಟು ಶ್ರೀ ಭಾರತೀಶ್ವರ ನಾಟ್ಯ ಸಂಘ ಹಳಗೇರಿ ಈ ಒಂದು ಭವ್ಯ ರಂಗಚಂಚಿಕೆಯಲ್ಲಿ ತಮ್ಮೆಲ್ಲರೆದುರಿಗೆ ಪ್ರದರ್ಶಿಸಲ್ಪಡುವಂತ ಸುಂದರ ಸಾಮಾಜಿಕ ನಾಟಕ ಭಂಡರಿಗಂಜದ ಬಹದ್ದೂರ್ ಹುಲಿ ಎಂಬ ಈ ಸುಂದರ ಸಾಮಾಜಿಕ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರ ಪಾದಚರಣೆಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸಿ, ಈ ನಾಟಕ ನೋಡಲು ಆಗಮಿಸಿದಂತ ಬೇರೆ ಬೇರೆ ಗ್ರಾಮಗಳಿಂದ ಬಂದಂತ ಎಲ್ಲ ಗುರು ಹಿರಿಯರಿಗೂ, ಯುವಕ ಮಿತ್ರರಿಗೂ, ಯಾವತ್ತು ಹಳಗೇರಿ ಗ್ರಾಮದ ಎಲ್ಲ ಗುರು ಹಿರಿಯರು, ಯುವಕ ಮಿತ್ರರು, ತಾಯಂದಿರು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನ ಹೇಳುತ್ತಾ, ಇದರಲ್ಲಿ ಒಂದು ಮೂಲ್ಯೊಳಗೆ ಬರೆದಿದ್ದಾರೆ, ಭಂಡಾರ ಇರುವುದು ಪರಮಲಿಂಗನಲ್ಲಿ, ವೀಣೆ ಇರುವುದು ಕನಕದಾಸರಲ್ಲಿ, ಖಡ್ಗ ಇರುವುದು ರಾಯಣ್ಣನಲ್ಲಿ, ಈ ನಾಟಕ ಇರುವುದು ಹಳಗೇರಿ ಗ್ರಾಮದಲ್ಲಿ. ಅದಕ್ಕೆ ನಾನು ಸ್ವಲ್ಪ ಯಾರು ಮಾಡ್ಬೇಕಂತ ಮಾಡೇನಿ. ಕೆನೆ ಇದ್ದರೆ ಹಾಲು ಬಹಳ ಸವಿ, ಕೆನೆ ಇದ್ದರೆ ಹಾಲು ಬಹಳ ಸವಿ, ಗಿಣಿ ತಿಂದರೆ ಹಣ್ಣು ಬಹಳ ಸವಿ, ಗಿಣಿ ತಿಂದರೆ ಹಣ್ಣು ಸವಿ. ಈ ನಾಟಕದಲ್ಲಿ ಹಳಗೇರಿ ಗ್ರಾಮದ ಯುವಕರು ಅವರ ಬಾಯಿಯಿಂದ ಬರುವಂತ ಈ ನಾಟಕದ ಡೈಲಾಗ್ಗಳು ಕೇಳುವುದು ನಮಗೆ ನಿಮಗೆಲ್ಲರಿಗೂ ಬಹಳ ಸವಿ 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 ಅಂತ ನನಗೆ. ಯಾಕಪ್ಪ ಅಂದ್ರೆ ಇವತ್ತೇ ಈ ನಾಟಕ ಆಡೋರಿಗೆ ಇವತ್ತೆ ನೂರ್ ಮಂದಿಗೆ ಇಂಜೆಕ್ಷನ್ ಮಾಡೇನೆ. ಇವತ್ತು ನಾನು ನೂರ್ ಮಂದಿಗೆ ಇಂಜೆಕ್ಷನ್ ಮಾಡೇನೆ. ಅವ್ರು ಇಂಜೆಕ್ಷನ್ ಮಾಡಿಸ್ಕೊಂಡು ನೋವು ಅನುಭವಿಸುವ ನಿಮ್ಮನ್ನ ನಗ್ಸಾಕ್ ಬಂದಾರೆ. ಇವತ್ತು ನಿಮಗೆ ಮನರಂಜನೆ ಕೊಡ್ಲಿಕ್ಕತ್ತಿದ್ದಾರೆ. ಕೈಲಿ ಇವತ್ತು ಒಂದು ನಾಟಕ ಆಡ್ಬೇಕಾದ್ರೆ ಎಪ್ಪತ್ತೆಂಬತ್ತಾರು ಲಕ್ಷ ಗಂಟ್ಲೆ ಖರ್ಚಾಗ್ತದೆ. ಊರ ಹಿರಿಯರು ಎಲ್ಲರೂ ಕೂಡ್ಕೊಂಡು ಖರ್ಚು ಮಾಡಿ ನಮ್ಮ ಹಳಗೇರಿ ಗ್ರಾಮ ಮತ್ತು ಸುತ್ತಮುತ್ತಲು ಬರ್ತಕ್ಕಂಥ ಎಲ್ಲಾ ಗ್ರಾಮಗಳವರಿಗೆ ಮನರಂಜನೆ ಕೊಡೋಣ, ಎಲ್ಲರೂ ಖುಷಿ ಖುಷಿಯಾಗಿ ಸಂತೋಷದಿಂದ ಇರೋಣ ಅಂತ ಹೇಳಿ ಒಂದು ಸಾಮಾಜಿಕ ನಾಟಕವನ್ನು ತಮ್ಮ ಎದುರಿಗೆ ಆಡ್ತಾ ಇದ್ದಾರೆ ಬಂಧುಗಳೇ. ಇವತ್ತಿನ ನಾಟಕವನ್ನ ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ಭೀಮಸೇನ್ ಚಿಮ್ಮನಕಟ್ಟಿ ಸಾಹೇಬರು ಉದ್ಘಾಟನೆ ಮಾಡಬೇಕಾಗಿತ್ತು. ಅವರು ಈಗ ಎರಡು ದಿವಸದಿಂದ ಬೆಂಗಳೂರಿಂದ ಬಂದಿದ್ದಾರೆ. ಅವರಿಗೆ ಆರಾಮಿಲ್ಲ, ನೀವು ಹೋಗ್ರಿ ಉದ್ಘಾಟನೆ ಮಾಡ್ರಿ ಅಂತ ಕರಿಗೌಡರು ನಮ್ಗೆಲ್ಲ ಹಿರಿಯರಿಗೆ ಹೇಳಿದ್ದಾರೆ. ಈ ನಾಟಕಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಅವರು ಕೂಡ ಶುಭ ಹಾರೈಸಿದ್ದಾರೆ. ಅವರ ಶುಭಾಶಯಗಳನ್ನು ತಮಗೆ ತಿಳಿಸುತ್ತಾ ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ. ತಾವೆಲ್ಲರೂ ಇವತ್ತೇನು ನಮ್ಮ ಕಲಾವಿದರ, ನಾವು ಉತ್ತರ ಕರ್ನಾಟಕದ ಮಂದಿ ಬಹಳ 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 ಬೆರಕೆ ಮಂದಿ. ಯಾಕಂದ್ರೆ ಈಗ ನೋಡ್ತೀವಿ ನಾವು ಬಾಳೋ ಬೆಳಗುಂದಿನ ಬಾಳೋ ಬೆಳಗುಂದಿ ನಮ್ಮಲ್ಲಿ ಹಾರ್ಮೋನಿಯಂ ಟೀಚರ್ ಯಾರ ಯಾರ್ದು ಯಾವಾಗ ನಸೀಬ್ ತೆಗಿತದೆ ಹೇಳಕ್ಕಾಗಲ್ಲ. ಇಲ್ಲೇ ಸಾಕಷ್ಟು ಜನ ಇರ್ಬೋದು, ಯಾವಾಗ ಯಾರು ಯಾವ ರೀತಿ ಕಲಾವಿದರಾಗ್ತಿರೋ ಗೊತ್ತಿಲ್ಲ. ಅದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ತಾವು ಇಂಥ ವೇದಿಕೆಯಲ್ಲಿ ಪ್ರದರ್ಶಿಸಿದಲ್ಲೇ ತಮ್ಮನ್ನೆಲ್ಲ ರಾಜ್ಯ ಗುರುತಿಸ್ತದ. ಅಂತ ಕಲಾವಿದರು ಹಳಗೇರಿ ಗ್ರಾಮದಲ್ಲಿ ಹುಟ್ಲೆ, ಈ ನಾಟಕ ಒಳ್ಳೆ ರೀತಿಯಿಂದ ನಡೆಯಲಿ, ಇದಕ್ಕೆಲ್ಲರ ತಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳಿ ಕಲಾವಿದರಿಗೆ ಮತ್ತೊಮ್ಮೆ ನಮ್ಮ ಎಲ್ಲ ಇವರು ಸಂಗೀತ ಬಳದು ಅವ್ರ ಸಂಗೀತ ನಾವು ನೋಡಕತ್ತಿದ್ರ ಗೌಡ್ರು ನಾವೊಂದು ಸ್ಟೆಪ್ ಡ್ಯಾನ್ಸ್ ಹಾಕೋಣ ಅಂತ ನೀವು ಹಾಗೆ ಹಂಗ ಸಂಗೀತ ಹೊಡ್ಯಾಕತ್ತಾರ. ನಿಮ್ಮನ್ನೆಲ್ಲರನ್ನು ಅವರು ಮನರಂಜಿಸ್ತಾರ. ಈ ನಾಟಕಕ್ಕೆ ಒಳ್ಳೇದಾಗ್ಲಿ. ಮುಂಬರುವಂತ ದಿವಸದಲ್ಲಿ ಹೋದ ವರ್ಷ ಏನಾಗಿತ್ತು ಅದಕ್ಕೇನೆ ಹೆಚ್ಚಿನ ಮಳೆ ಬೆಳೆ ಆಗ್ಲಿ. ಆ ಇಬ್ರು ತಾಯಂದಿರು, ತಾಯಮ್ಮ ದೇವಿ ಮತ್ತು ಹುಲಿಗೆಮ್ಮ ದೇವಿಯವರು ಏನೋ ಒಂದು ಹಳಗೇರಿ ಗ್ರಾಮದಲ್ಲಿ ಪರಿಶ್ರಮ ಪಡುವಂತ ಯಾವುದೇ ಜನಾಂಗ ಇರ್ಲಿ, ಎಲ್ಲರೂ ಪರಿಶ್ರಮ ಪಟ್ಟು ಸ್ವಂತ ದುಡುಕಿ ಮೇಲೆ ಬದುಕುವಂತ ತಾವು ಎಲ್ಲರೂ ಇದ್ದರೆ ತಮಗೆಲ್ಲರಿಗೂ ಒಳ್ಳೇದಾಗ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತೇಳಿ ಹಾರೈಸಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.